Hi friend, welcome to my YouTube channel Savitha Savi vlogs YouTube channel. So ಇವತ್ತಿನ ರೆಸಿಪಿ ಬಂದು ಫಿಶ್ ತವ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಫಿಶ್ ತವಕ್ಕೆ ನಿಂಬೆಹಣ್ಣು ಮತ್ತು ಖಾರ ಪುಡಿ ಮತ್ತು ಸಾಲ್ಟು ಬೇಕಾಗುತ್ತೆ. ನಿಂಬೆಹಣ್ಣು ಇಟ್ಕೋತಾ ಇದ್ದೀನಿ, ನಿಂಬೆಹಣ್ಣಿನ ರಸ, ಬೀಜ ಎಲ್ಲ ಹಾಕ್ಬಾರ್ದು. ಎರಡು ನಿಂಬೆಹಣ್ಣು ಮೀಡಿಯಮ್ ಸೈಜ್ ತೊಗೊಂಡು ಎರಡು ನಿಂಬೆಹಣ್ಣಿನ ರಸನ ತಕ್ಕೊಂಡಿದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕ್ಕೋಬೇಕಾಗುತ್ತೆ, ನಿಮ್ಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು. ಮತ್ತು ಚಿಲ್ಲಿ ಪೌಡ್ರ್ ಹಾಕ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಲೈಟಾಗಿ ನೀರನ್ನು ಹಾಕ್ಕೋಬೇಕಾಗುತ್ತೆ. ಫಿಶನ್ನು ನೆನೆಸ್ಬೇಕಾಗುತ್ತೆ. ಈ ಥರ ಕಲಿಸ್ಕೊಂಡಾದ್ಮೇಲೆ ಫಿಶನ್ನು ನೆನೆಸ ನೆನೆಯಕ್ಕೆ ಬಿಡಬೇಕು ಒಂದು ಐದು ನಿಮಿಷ. ಚೆನ್ನಾಗಿ ನೆನ್ಕೊಂಡ್ರೆ ಸಾಲ್ಟು ಮತ್ತು ಖಾರ ಎಲ್ಲ ಮಿಕ್ಸ್ ಆಗುತ್ತೆ ಚೆನ್ನಾಗಿ. ನಿಂಬೆಹಣ್ಣು ಚೆನ್ನಾಗೆಲ್ಲ ಹುಳಿ ಎಲ್ಲ ಫಿಶ್ ಒಳಗಡೆ ಸೇರಿಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಡಬೇಕಾಗುತ್ತೆ. ಚೆನ್ನಾಗಿ ನೆಂದಿದೆ ಇವಾಗ. ಇವಾಗ ಹಂಚನ್ನು ಇಟ್ಕೊಬಿಟ್ಟು ತವಾನ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಗ್ಯಾಸ್ ಸ್ಟವನ್ನು ಅಂಟಿಸ್ತಾಯಿದ್ದೀನಿ ಫ್ರೆಂಡ್. ತವಾ ಕಾಯ್ದ ಮೇಲೆ ಎಣ್ಣೆ ಬಿಟ್ಕೊಂಡು ಕಾಯಿಸ್ಕೋಬೇಕಾಗುತ್ತೆ. ತವಾ ಕಾಯ್ದಿದೆ ಫ್ರೆಂಡ್, ಸುತ್ತ ಸುತ್ತ ಎಣ್ಣೆ ಹಾಕ್ಕೋಬೇಕಾಗುತ್ತೆ. ಎಣ್ಣೆ ಕಾಯ್ದಾದ ಮೇಲೆ ಅದ್ರ ಮೇಲೆ ಫಿಶ್ ಹಾಕಬೇಕು. ಫಿಶನ್ನು ಹಾಕ್ತಾಯಿದ್ದೀನಿ ಇವಾಗ. ಎಣ್ಣೆ ಕಾದಿದೆ, ಸ್ವಲ್ಪ ಎಣ್ಣೆಯನ್ನು ಮೇಲೆ ಬಿಡಬೇಕಾಗುತ್ತೆ.
ಫಿಶ್ ರೆಡಿ ಆಯಿತು ಫ್ರೆಂಡ್ಸ್, ಬೆಂದಿದೆ. ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬಸ್ ಮಾಡ್ಕೊಳ್ಳಿ ಫ್ರೆಂಡ್. Thank you.